ಶ್ರೀ ರಾಜರಾಜೇಶ್ವರಿ ಸಿದ್ಧಿವಿನಾಯಕ ದೇವಸ್ಥಾನ ಶ್ರೀ ಕ್ಷೇತ್ರ ಕುತ್ತಾರು ಇಲ್ಲಿನ 38ನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ವಿಜೃಂಭಣೆಯಿಂದ ನಡೆಯಿತು. ತಾರೀಕು 6ರ ಶುಕ್ರವಾರದಂದು ಬೆಳಿಗ್ಗೆ 7 ಗಂಟೆಯಿಂದ ಸ್ವಸ್ತಿ ಪುಣ್ಯಹವಾಚನ ಪುಣ್ಯಾಲಿಕೇಲ ಗಣಯಾಗ ಶ್ರೀ ರಾಜೇಶ್ವರಿ ಸಿದ್ಧಿವಿನಾಯಕ ದೇವರ ಬೆಳಗಿನ ಪೂಜೆ ನೆರವೇರಿ ಮಧ್ಯಾಹ್ನ 12:30ಕ್ಕೆ ಮಹಾಪೂಜೆ ಮತ್ತು ಪ್ರಸಾದ ವಿತರಣೆ ನಡೆದಿದೆ. ಸಂಜೆ 7 ಗಂಟೆಗೆ ಗೌರಿ ತದಿಗೆ ಪ್ರಯುಕ್ತ ಶ್ರೀ ರಾಜರಾಜೇಶ್ವರಿ ಸಿದ್ಧಿವಿನಾಯಕ ದೇವರಿಗೆ ರಂಗಪೂಜೆ, ಪ್ರಸಾದ ವಿತರಣೆ, ಅನ್ನ ಪ್ರಸಾದ ನಡೆದಿದೆ. ಇನ್ನು ತಾರೀಕು 7ರ ಶನಿವಾರದಂದು ಬೆಳಿಗ್ಗೆ 6 ಗಂಟೆಗೆ ಸ್ವಸ್ತಿ ಪುಣ್ಯಹವಾಚನ, 7 ಗಂಟೆಗೆ ರಾಜೇಶ್ವರಿ ಸಿದ್ಧಿವಿನಾಯಕ ದೇವರ ಬೆಳಗಿನ ಪೂಜೆ, ಇನ್ನು ಬೆಳಿಗ್ಗೆ 7:30ಕ್ಕೆ ಶ್ರೀ ಗಣೇಶ ವಿಗ್ರಹ ಪ್ರತಿಷ್ಠೆ ಪೂಜೆ ವೇದಮೂರ್ತಿ ಸೋಮೇಶ್ವರ ಶ್ರೀ ಸುಬ್ರಹ್ಮಣ್ಯ ಬಾಶ್ರಿತ್ತಾಯ ಇವರಿಂದ ನೆರವೇರಿದೆ. ಇನ್ನು ಬೆಳಿಗ್ಗೆ 9:30ಕ್ಕೆ ದೀಪ ಪ್ರಜ್ವಲನೆ ನಡೆದಿದ್ದು, 10 ಗಂಟೆಗೆ ತೆನೆ ಪೂಜೆ, ಬಳಿಕ ಭಜನಾ ಕಾರ್ಯಕ್ರಮಗಳು, ಮಧ್ಯಾಹ್ನ ಮಹಾಪೂಜೆ ಮತ್ತು ಪ್ರಸಾದ ವಿತರಣೆ ನಡೆದಿದೆ. ಸಂಜೆ 5:30ಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ನೃತ್ಯ ವೈಭವ ಪ್ರದರ್ಶನಗೊಂಡಿದೆ. ರಾತ್ರಿ 7:30ಕ್ಕೆ ಮಹಾಪೂಜೆ ನಡೆದಿದ್ದು, ರಾತ್ರಿ 8 ಗಂಟೆಗೆ ಧಾರ್ಮಿಕ ಸಭೆ, ರಾತ್ರಿ 9 ಗಂಟೆಗೆ ನಾಟಕ ಪೊರಿಪುದಪ್ಪೆ ಜಲದುರ್ಗೆ ಪ್ರದರ್ಶನಗೊಂಡಿದೆ. ತಾರೀಕು 8ರ ಆದಿತ್ಯವಾರದಂದು ಬೆಳಿಗ್ಗೆ ಪೂಜಾ ವಿಧಿವಿಧಾನದ ಬಳಿಕ 8 ಗಂಟೆಗೆ ದ್ವಾದಶ ನಾರಿಕೇಲ ಗಣಯಾಗ, 10:30ಕ್ಕೆ ಕುಣಿತ ಭಜನೆ, ಹಾಗೆಯೇ ಮಧ್ಯಾಹ್ನ 12:30ಕ್ಕೆ ಮಹಾಪೂಜೆ, ರಾತ್ರಿ 8 ಗಂಟೆಗೆ ಶೋಭೆಯಾತ್ರೆ ಕೂಡ ಹೊರಡಿದೆ. ಎಲ್ಲಾ ಕಾರ್ಯಕ್ರಮಗಳಿಗೂ ಊರ ಹಾಗೂ ಪರವೂರ ಭಕ್ತರು ಬಂದು ಶ್ರೀ ವಿನಾಯಕನ ಕೃಪೆಗೆ ಪಾತ್ರರಾಗಿದ್ದಾರೆ.
ಶ್ರೀ ಸಿದ್ಧಿವಿನಾಯಕ ದೇವರಿಗೆ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸ್ತಾ, ಶ್ರೀ ರಾಜರಾಜ ಸಿದ್ಧಿವಿನಾಯಕ ದೇವಸ್ಥಾನದ ವತಿಯಿಂದ ನಡೆಯುವ 38ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವದ ಈ ಸುಸಂದರ್ಭದಲ್ಲಿ ನಾವೆಲ್ಲರಿದ್ದೇವೆ. ಬೆಳಿಗ್ಗೆ ಗಣಹೋಮವಾಗಿ 9 ಗಂಟೆಗೆ ಶ್ರೀ ಮಹಾಗಣಪತಿ ದೇವರ ಪ್ರತಿಷ್ಠೆಯಾಗಿ, ಹಾಗೆ ತೆನೆ ಹಬ್ಬವೂ ನಡೀತಾ ಇದೆ. ಇಲ್ಲಿ ಊರವರಿಗೆಲ್ಲ ತೆನೆ ಹಂಚುವ ಕಾರ್ಯಕ್ರಮವೂ ಆಗ್ತಾ ಇದೆ. ಸಾರ್ವಜನಿಕರ ಎಲ್ಲ ಕೊಡುಗೆಯಿಂದ ಈ 38ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಎಲ್ಲ ಸಂಘ ಸಂಸ್ಥೆಯವರು ನಮ್ಮ ಜೊತೆ ಪಾಲ್ಗೊಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಎಲ್ಲ ಬರೇ ದೇವರ ಕಾರ್ಯಕ್ರಮ ಮಾತ್ರ ಅಲ್ಲ, ಸಾರ್ವಜನಿಕವಾಗಿಯೂ ಎಲ್ಲ ಸೇವಾ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಅದು ಮದುವೆ ಆಗಲಿ ಅಥವಾ ಬೇರೆ ಬೇರೆ ಅಸೌಖ್ಯ ಆದವರಿಗೆ ಹೆಲ್ಪ್ ಮಾಡೋದು, ಮದುವೆ ಆಗುವಂಥ ಹುಡುಗಿಯರಿಗೆ ಹೆಲ್ಪ್ ಮಾಡೋದು, ಏನೋ ಪಾಪದವರಿಗೆ ಉತ್ತರಿಕೆ ಆಗುವಂಥ ಉಚಿತವಾಗಿ ಎಲ್ಲ ಇದು ಉಚಿತವಾಗಿ ನಾವು ಮಾಡುವಂಥ ಕೆಲಸವನ್ನು ಈ ಗಣೇಶೋತ್ಸವ ದೇವಸ್ಥಾನದ ಪರವಾಗಿ ಮಾಡ್ತಾ ಇದ್ದೇವೆ. ಹಾಗೆ ಈ ದೇವಸ್ಥಾನದ 38 ವರ್ಷದ ಸಣ್ಣ ಮಟ್ಟದಲ್ಲಿ ಪ್ರಾರಂಭವಾದ ಈ ಗಣೇಶೋತ್ಸವ ಈಗ ಬರುಬರುತ್ತಾ ಅತಿ ವಿಜೃಂಭಣೆಯಾಗಿ ನಡೆಯುತ್ತಾ ಇದೆ. ಎಲ್ಲ ಊರರ ಸಹಕಾರದಿಂದ ಈ ಗಣೇಶೋತ್ಸವ ನಡೀತಾ ಇದೆ.
ಇನ್ನೇತ ನಿರಿಲ್ದು 38ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವ ವಿಜೃಂಭಣೆ ನಡೆದೊಂದುಂಡು. ಇಂದಕ್ಕೆ ಭಾಗ್ಯಾಯಿನ ಮಾತ ಭಕ್ತರಿಗಳ ಗೌರಿ ಗಣೇಶ ಪರ್ಬದ ಎಡ್ಡೆಪುಲಿನ ಬೈಕೊಂದು ಶ್ರೀ ಕ್ಷೇತ್ರಡ್ ನಡಪುನ 38ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಮಾತರಿಗಳನ್ನ ಎದುಕೊಂದು ಕ್ಷೇತ್ರಡ್ ಇನಿ ಕೋಡೆ ಗೌರಿ ಪೂಜೆ ನಡತದೆ. ರಂಗಪೂಜೆ, ರಡ್ಡು ದೇವರಿಗೆ ರಂಗಪೂಜೆ ಆದ ಇನಿ ಕಾಣೆ ಗಣಪತಿ ದೇವರಿಗೆ ಆಜಿದಾರದ ಗಣಹೋಮ ಆದ ದೇವೇರ್ನ ಮೃಣ್ಮಯ ಮೂರ್ತಿದ ಪ್ರತಿಷ್ಠಾಪನೆ ಆದ ಇತ್ತೆ ತೆನೆ ಪೂಜೆ ಆದ ಊರ್ದ ಸದ್ಭಕ್ತರಿಗೆ ಪೂರೈಗಳ ತೆನೆಯನ್ನು ಪಟ್ಟೊಂದುಲ್ಲೇರು. ಅಂಚನೆ ಇನಿ ಮಧ್ಯಾಹ್ನ ಮಹಾಪೂಜೆ, ಬಯ್ಯಾಗ ಮಹಾಪೂಜೆ ಆದ ಧಾರ್ಮಿಕ ಸಭಾಲೇಸ ನಡೀತದೆ. ಬಯ್ಯನಗ ಪೊರಿಪುದಪ್ಪೆ ಜಲದುರ್ಗ ಬೊಮ್ಮನ ಧಾರ್ಮಿಕ ನಾಟಕ ನಡಪೆರುಂಡು. ಅಂಚನೆ ಎಲ್ಲೆ ರಾತ್ರಿ 8 ಗಂಟೆಗೆ ಶೋಭಾಯಾತ್ರೆ ನಡಪೆರುಂಡು ಬಯ್ಯಾಗ. ಇದಕ್ಕೆ ಮಾತೆರೆಲ್ಲ ಊರ್ದ ಪರ ಊರ್ದ ಮಾತ ಭಕ್ತಾದಿನಕ್ಲೇನು ಪ್ರೀತಿಪೂರ್ವಕವಾದ ಎಂಗ್ಲು ಸ್ವಾಗತ ಮಲ್ತೊಂದುಲ್ಲ.